ಕಾಂಗ್ರೆಸ್ ಪಾಲಿಕೆ ಸದಸ್ಯರಿಂದ ಕಿರುಕುಳದ ಆರೋಪ ಕೇಳಿಬಂದಿದೆ, ಜೀವ ಬೆದರಿಕೆ ಆರೋಪ ಕೇಳಿಬಂದಿದೆ. ಇಲ್ಲಿ ಬೆಳಗಾವಿಯಲ್ಲಿ ಪಾಲಿಕೆ ಅಧಿಕಾರಿಗಳಿಂದ ದಿಢೀರಂತ ಪ್ರತಿಭಟನೆ ಮಾಡಿ ಮಾಡಲಾಗಿದೆ. ಅಲ್ಲಿ ಕೆಲಸ ನಿಲ್ಲಿಸಿ ಮಹಾನಗರ ಪಾಲಿಕೆ ಕಚೇರಿ ಮುಂಭಾಗನೇ ಪ್ರೊಟೆಸ್ಟ್ ಮಾಡಿದ್ದಾರೆ ಇವರೆಲ್ಲರೂ ಕೂಡ. ಕೈಗೆ ಕಪ್ಪು ಪಟ್ಟಿಯನ್ನು ಹಾಕಿಕೊಂಡು ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಪ್ರತಿಭಟನೆ ಮಾಡಿದ್ದಾರೆ. ಅವಾಚ್ಯ ಶಬ್ದವನ್ನು ಬಳಸೋದ್ರಲ್ಲಿ ನಿಲ್ಲಿಸಿದ್ರು, ನಮ್ಮನ್ನು ಹಲ್ಲೆಗೆ ಯತ್ನಿಸಿದ್ರು ಅಂತ ಹೇಳಿ ಆರೋಪವನ್ನು ಮಾಡಿ ಪ್ರತಿಭಟನೆ ಮಾಡಿದ್ದಾರೆ. ಕಾಂಗ್ರೆಸ್ ಪಾಲಿಕೆ ಸದಸ್ಯ ರಿಯಾಜ್ ಕಿಲ್ಲೇದಾರ್ ವಿರುದ್ಧವಾಗಿ ಆರೋಪವನ್ನು ಇಲ್ಲಿ ಮಾಡಲಾಗಿದೆ.
ಇವತ್ತಿನ ದಿವಸ ಬೆಳಗಾವಿ ಮಹಾನಗರ ಪಾಲಿಕೆ ನೌಕರ ಸಂಘದ ಕ್ಷೇಮಾದಿ ನೌಕರ ಸಂಘದ ವತಿಯಿಂದ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಗರ ಸೇವಕರಾದ ರಿಯಾಜ್ ಕಿಲ್ಲೇಕರ್ ಇವರು ಅನೇಕಗಿರಿ ಕಟ್ಟಡದಲ್ಲಿ ನಾವು ಏನು ನಮ್ಮ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸುವಾಗ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದು ಕಂಡು ಬಂದಿದೆ. ಹಾಗೂ ತಾವೇನಾದರೂ ನಾವು ತಂದಂಥ ದಾಖಲೆಗಳನ್ನು ಕೆಲಸ ಮಾಡಿಕೊಡದೇ ಇದ್ದರೆ ತಮ್ಮ ಮೇಲೆ ಹಲ್ಲೆ ಮಾಡುವುದು ಆಗುವುದು, ಹಾಗೂ ನೀವು ಎಲ್ಲಿ ದುರುಸೋದ ನಿಮ್ಮನ್ನು ಬಿಡೋಂಗಿಲ್ಲ ಅಂತ ಏಕವಚನದಲ್ಲಿ ದಾದಾಗಿರಿ ಮಾಡೋದು, ಇಂಥವು ಭಾಳಷ್ಟು. ಮೊನ್ನೆ ಒಂದು ಎಂಟು ದಿವಸ ಹಿಂದನೂ ಇದೇ ಕರ್ತವ್ಯದ್ದು ಶಿವ ಚೌಗಲೆ ಅವರು ಬಂದು ನಮ್ಮದು ಏನು ಬಿ ಬಿ ಮೇತ್ರಿ ಅದಾರ, ಎ ಆರ್ ಅದಾರ, ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ ಅದಾರ, ಅವ್ರ ಮೇಲೆ ಸುಧಾ ಅವರು ಏಕವಚನದಿಂದ ಮಾತಾಡಿ ನಿಮ್ಮನ್ನು ಬಿಡಂಗಿಲ್ಲ.
ಸರ್ ನೋಡ್ರಿ, ಮಹಾನಗರ ಪಾಲಿಕೆ ದೈನಂದಿನ ಆಡಳಿತ ವ್ಯವಸ್ಥೆ ಮೇಲೆ ಕೆಲವು ಸಾರ್ವಜನಿಕರು, ಕೆಲವು ಮಹಾನಗರ ಪಾಲಿಕೆ ಸದಸ್ಯರು ನಿನ್ನೆ ಶ್ರೀ ರಿಯಾಜ್ ಕಿಲ್ಲೇದಾರ್ ಇವರು ನಿನ್ನೆ ಕೆಲವು ಮೂರು ಎರಡು ಮೂರು ದಿನದಿಂದ ಅವ್ರು ನನಗೆ ಭೇಟಿಯಾದರು. ಭೇಟಿ ಆದಮೇಲೆ ಅವ್ರಿಗೆ ಹೇಳಿದೆ, ಕೆಲವು ಡಾಕ್ಯುಮೆಂಟ್ಸ್ಗಳನ್ನು ತೊಗೊಂಡು ಬರ್ರಿ, ತೊಗೊಂಡು ಬಂದಾದಮೇಲೆ.